ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಆರು ನೀವು ನಡುವಿರುಳು ಪಾಂಡು ಕುಮಾರರಾವೆನಲು ಇತ್ತಲೇನು ವಿಚಾರ ಬಂದಿರಿ ಹೇಳಿ. ನೀವಾಬಕ ಹಿಡಿಂಬಕರ ವೈರಿಗಳಲ ಹೊಲ್ಲೆಹೇನು ವಿಕಾರಿಗಳ ನೊಡ ಹೊಯ್ದು ಶೋಣಿತವಾರಿಯೋ ಕುಳಿಯಾಡಬೇಗುದು ಎನ್ನುತ್ತ ಖಳಜರೆದ.
ಆ ಹಿಡಿಂಬ ಇವನು ಕಿಮ್ಮೀರ ಪಾಂಡವರನ್ನ ಕೇಳ್ತಾ ಇದ್ದಾನೆ. ಇದೆಲ್ಲ ನಮ್ಮ ಕಾವ್ಯಗಳ ಒಂದು ಶೈಲಿ ಇದು. ವಿರಾಧ ರಾಮ ಲಕ್ಷ್ಮಣರನ್ನ ಅಡ್ಗಡಿದಾಗ್ಲೂ ಅಷ್ಟೇ, ನೀವ್ಯಾರು ಅಂತ. ಈ ಕಾಡಲ್ಲಿ ಅವರಿಟ್ಟಿಸ ಒಬ್ಬನೇ ಇದ್ನಲ್ಲ, ಹೊಸಬರನ್ನು ಕಂಡಿದ್ದಾನೆ. ಆರು ವೀಲ್ ನಡುವಿರುಳು, ಏನಪ್ಪಾ ಈ ನಡುರಾತ್ರಿಯಲ್ಲಿ ಬಂದಿದ್ದೀರಲ್ಲ, ಇಷ್ಟು ಧೈರ್ಯದಿಂದ ನೀವ್ ಯಾರು ಅಂತ. ಇವ್ರು ಹೇಳ್ತಾರೆ, ನಾವು ಪಾಂಡುವಿನ ಕುಮಾರರಾದಂತಹ 5 ಜನ ನಮ್ಮ ಪರಿವಾರದವರು ಅಂತ. ಏನಪ್ಪಾ ಇಲ್ಲೇನ್ ಬಂದ್ರಿ ನೀವು, ಈ ಕಾಮ್ಯಕವನಕ್ಕೂ ನಿಮಗೂ ಏನ್ ಸಂಬಂಧ ಅಂತ ಹೇಳ್ಬಿಟ್ಟು ಅವನು ಎಲ್ಲ ಹೇಳ್ದ. ಅಲ್ಲಿ ಕವಿ ಅಲ್ಲನ್ನು ಬಿಟ್ಬಿಟ್ಟ. ಇತ್ತಲೇನು ವಿಚಾರ ಬಂದಿರಿ ಹೇಳಿ ಅಂತಂದಾಗ ಹೀಗೆ ನಮಗೆ ಜೂಜಾಯ್ತು, ಪಣವಾಯ್ತು, ಆ ಪ್ರತಿಜ್ಞೆಯಂತೆ ನಾವು 12 ವರ್ಷ ವನವಾಸ ಮಾಡ್ಬೇಕಾಯ್ತು, ಬಂದಿದ್ದೀವಿ ಅಂತ ಗೊತ್ತಾಕ್ಷಣ, ಓಹೋ ನೀವಾ ಬಕ ಹಿಡಿಂಬೆಕರ ವೈರಿಗಳಲ್ಲ ಅಂತ ಹೇಳಿದೆ. ಓಹೋ ಈಗ ಗೊತ್ತಾಯ್ತು, ನಮ್ಮ ಬಕನನ್ನ ಹಿಡಿಂಬಕನನ್ನ ಹೊಡೆದವ್ರು ನೀವಲ್ವಾ, ತಪ್ಪೇನು ತಪ್ಪೇನು, ಸರಿ ಆಯ್ತು ನೀವು ಬಂದಿದ್ದು. ಯಾಕೆ ಅಂತಂದ್ರೆ ನಿಮ್ಮಂತಹ ವಿಕಾರಿಗಳನ್ನ ಅಂತ ಅವನಿಗೆ ಧರ್ಮಾತ್ಮರು ದುಷ್ಟರ ದೃಷ್ಟಿಯಲ್ಲಿ ವಿಕಾರಿಗಳು. ಯಾಕೆ ಅಂತಂದ್ರೆ ಅವರಿಗೆ ದುಷ್ಟರನ್ನು ಯಾರು ಹೊಡೆದ್ರೆ ಏನು ನಮ್ಮ ಪಾಡಿಗೆ ನಾವು ಅನ್ಯಾಯ ಮಾಡ್ತಾ ಇದ್ವಿ, ನಮ್ಮನ್ನು ಹೊಡೆದು ಬಿಟ್ರಲ್ಲ ಅಂತ. ಅದಕ್ಕೆ ಪಾಂಡವರನ್ನ ನೀವು ವಿಕಾರಿಗಳು ಅಂತ, ದುಷ್ಟರು ಅಂತ ಕರೀತಾ ಇದ್ದಾನೆ, ದುರಾಚಾರಿಗಳು ಅಂತ. ನಿಮ್ಮನ್ನ ಈಗ ಚೆನ್ನಾಗಿ ಬಗ್ಗ ಬಡಿದು ಬಿಟ್ಟು ನಿಮ್ಮ ರಕ್ತದಲ್ಲಿ ಓಕಳಿ ಆಗ್ಬಿಡ್ಬೇಕು ಇವತ್ತು. ಆ ಓಕಳಿನೂ ಕೂಡ ಕೆಂಪಾಗಿರುತ್ತಲ್ಲ, ಹಾಗಾಗ್ಬಿಟ್ಟು ಆ ಓಕಳಿ ಆಡೋದಕ್ಕೆ ನಿಮ್ಮ ರಕ್ತವೇ ಇವತ್ತು ನಮಗೆ ಸಾಧನವಾಯಿತು ಅಂತ ಹೇಳ್ಬಿಟ್ಟು ಬಹಳ ಜೋರಾಗಿ ಆ ರಾಕ್ಷಸ ಇವರನ್ನ ಹೆದರಿಸ್ತಾ ಇದ್ದಾನೆ, ಅಬ್ಬರ ಮಾಡ್ತಾ ಇದ್ದಾನೆ.
ಮಿಡಿದನರ್ಜುನ ಧನುವನು ಆತನ ಜಡಿದು ನಿಂದನು ಭೀಮನು. ಅಸುರನ ಕೆಡಹಿ ಕಾಮ್ಯಕವನದ ಭೂಮಿಯ ಭೂತ ಸಂತತಿಗೆ ಬಡಿಸುವೆನು. ನೀ ಸೈರಿಸೆನುತ ಅವಗಡಿಸಿದನು ಕಲಿ ಭೀಮನು. ಅಂತ್ಯದ ಸಿಡಿಲು ಸೆರೆ ಬಿಟ್ಟಂತೆ ಬಬ್ಬಿಡುತ್ತೆ ಎದ್ದನ ಮರಾರಿ.
ಆ ರಾಕ್ಷಸ ಯಾವಾಗ ಅಬ್ಬರಸಿ ಬಿಟ್ಟು ಇವರ ಮೇಲೆ ಬಂದ, ಅರ್ಜುನ ಧನಸ್ಸನ್ನು ತಗೊಂಡ. ಅವಾಗ ಭೀಮ ಹೇಳ್ತಾ ಇದ್ದಾನೆ, ಅರ್ಜುನ ಒಂದ್ ನಿಮಿಷ ಇರು, ಈ ರಾಕ್ಷಸನ್ ಹೊಡೆಯೋದಕ್ಕೆ ನಿನ್ ಗಾಂಡೀವದ ಬಿಲ್ಲಲ್ಲಿ ಗಾಂಡೀವ ಬೇಡ, ಬಾಣ ಬೇಡ, ಇವನನ್ನ ನಾನು ಈಗಲೇ ಬಡಿದು ಬೀಳಿಸ್ಬಿಟ್ಟು ಈ ಕಾಮ್ಯಕವನದಲ್ಲಿರುವಂತಹ ಯಾವ್ಯಾವ ಭೂತ ಪ್ರೇತಗಳಿದ್ದಾರೆ ಎಲ್ಲರಿಗೂ ಕೂಡ ಇವತ್ತು ಹಬ್ಬ ನಿಮಗೆ ಅಂತ ಬಡಿಸ್ಬಿಡ್ತೀನಿ. ಈ ರಾಕ್ಷಸ ಇಲ್ಲಿರುವಂತ ಶಾಕಿನಿ ಡಾಕಿನಿಯರಿಗೆ ಇವತ್ತು ಒಳ್ಳೆಯ ಭೋಜನ ಅಂತ ಹೇಳಿದ್ದ. ಅದಕ್ಕೆ ತಕ್ಕಂತೆ ಭೀಮ ಹೇಳ್ತಾ ಇದ್ದಾನೆ, ಇಲ್ಲಿರುವಂತಹ ಆ ಭೂತ ಪ್ರೇತಾದಿಗಳಿಗೆಲ್ಲ ಇವನ ಮಾಂಸವನ್ನು ಬಡಿಸ್ಬಿಡ್ತೀನಿ ನಾನು, ಒಂದ್ 5 ನಿಮಿಷ ನೋಡ್ತಾ ಇರ್ರಿ ಸಾಕು ಅಂತ ಹೇಳ್ಬಿಟ್ಟು ಭೀಮ ಆ ರಾಕ್ಷಸನ ಮೇಲೆ ಬಿದ್ದಿದ್ದಾನಂತೆ. ಆ ಸಂದರ್ಭದಲ್ಲಿ ಅಂತ್ಯದ ಸಿಡಿಲು ಸೆರೆ ಬಿಟ್ಟಂತೆ ಅಂತ ಅದು ಇಬ್ಬರಿಗೂ ಹೊಂದತ್ತೆ. ಆ ಪ್ರಳಯ ಕಾಲದಲ್ಲಿ ಸಿಡಿಲು ಹೊರಕ್ಕೆ ಬಂದು ಬಹಳ ಜೋರಾಗಿ ಸಿಡಿಲು ಬೀಳುವಂತೆ ಆ ರಾಕ್ಷಸನು ಮತ್ತೆ ಭೀಮನು ಇಬ್ಬರೂ ಕೂಡ ಒಬ್ಬಿಬ್ಬರು ಎದುರಾಗಿದ್ದಾರೆ.
ಏನನೆಂಬೆನು ಪವನ ಜನ ಕೈಗೊಂಬ ದೈತ್ಯನೇ, ಹೆಂಬರನ ಹೆಗ್ಗೊಂಬ ಮುರಿದನು, ಸವರಿದನು ಶಾಖೋಪಶಾಖೆಗಳ ತಿಂಬೆನಿವನನು ತಂದು ತನ್ನ ಹಿಡಿಂಬಕನ ಹಾಗೆ ಸಿಲುಕಿತೆ ತಾನಂಬಿದುದು ನೆರೆ ದೈವವೇ ಎನ್ನುತ್ತಿದಿರಾದನು ಅಮರಾರಿ.
ಆ ರಾಕ್ಷಸನ ಆ ಜೋರನ್ನು ನೋಡಿದ್ರೆ ಅನ್ನಿಸ್ತಾ ಇದೆಯಂತೆ, ಪವನ ಜನ ಕೈಕೊಂಬ ದೈತ್ಯನೇ. ಈ ಭೀಮ ಆ ರಾಕ್ಷಸನ ಮುಂದೆ ಯುದ್ಧ ಮಾಡಕ್ಕಾಗತ್ತಾ? ಆ ರಾಕ್ಷಸನ ಒಂದು ಉತ್ಸಾಹ ನೋಡಿದ್ರೆ, ಯಾಕೆ ಅಂತಂದ್ರೆ ದೊಡ್ಡ ಮರ ಇತ್ತು, ಆ ಮರದ ಒಂದು ಕೊಂಬೆಯನ್ನು ಮುರಿದು ಬಿಟ್ಟು ಅದರ ಎಲೆಗಳು ಆ ಸಣ್ಣ ಸಣ್ಣ ಟೊಂಕೆಗಳನ್ನೆಲ್ಲ ಎಲ್ಲವನ್ನು ಸವರ್ಬಿಟ್ಟು ತಿಂಬೆ ನಿವನನ್ನು ತಂದು ಇವತ್ತು ಇವನನ್ನು ಹೊಡೆದು ಬಿಟ್ಟು ಇವನ ಮಾಂಸವನ್ನು ಹಾಗೆ ಹಸಿ ಮಾಂಸವನ್ನ ತಿಂದು ಬಿಡ್ತೀನಿ. ನಮ್ಮ ಹಿಡಿಂಬಿಕನ ಹಾಲಿಗೆ ಹಿಡಿಂಬನನ್ನು ಕೊಂದಂತಹ ಶತ್ರು ತಾನಾಗಿ ಸಿಗಾಕೊಂಡ್ಬಿಟ್ಟ. ವಾಸ್ತವವಾಗಿ ಹೇಳೋದಾದ್ರೆ ಅವನು ಹೇಳ್ತಾ ಇದ್ದಾನೆ, ನಾವಿಲ್ಲಿ ಕಾಡಲ್ಲಿರೋರಿಗೂ ಕೂಡ ನಮಗೂ ಒಂದು ಕ್ಷುದ್ರ ದೇವತೆ ಉಪಾಸನೆ ಇದೆ, ಆ ದೈವವೇ ಇವತ್ತು ಕರ್ಕೊಂಬಂದು ಇವರನ್ನು ಇಲ್ಲಿಗೆ ನಮ್ಮ ಮುಂದೆ ನಿಲ್ಲಿಸಿದೆ. ದೈವವೇ ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲ್ದು ಆಯ್ತು, ಇವತ್ತು ನನಗೆ ಸರಿಯಾಗಿ ಸಿಗಾಕೊಂಡ್ಬಿಟ್ಟ ಅಂತ ಹೇಳ್ಬಿಟ್ಟು ಆ ರಾಕ್ಷಸ ಭೀಮನ ಮೇಲೆ ಎರಗಿ ಬಂದಿದ್ದಾನೆ.
ಹೊಯ್ದನು ಅವನು ರವಣಿಸಿ ಮುರಿದೊಳ ಹೊಯ್ದು ಹೊಕ್ಕನು ಭೀಮನು. ಎಲವೋ ಕವಿ ಕೈದು ಮರನೇ ಸೆಳೆಗೆ ಸೆಡೆವುದೇ ಭದ್ರಮದದಂತಿ ಕೈದುವಿಲ್ಲ ತರಿಸಿಕೊಡುವೆನು ಅಡಾಯುಧವ ಬಿಡು ಸರಳನೆನುತ ಹೊಯ್ದು ಹುರಿಯೋ ಹುರಿಯನುತ ಗಹಗಹಿಸಿದನು ಭೀಮ. ಆ
ಅವನು ಬಹಳ ಜೋರಾಗಿ ಮುನ್ನುಗ್ಗಿ ಭೀಮನಿಗೆ ಒಂದು ಏಟು ಕೊಟ್ಟ. ಮೆಲ್ಲಕ್ಕೆ ಭೀಮ ಅವನತ್ರ ತಪ್ಪಿಸ್ಕೊಂಡ್ಬಿಟ್ಟು ಆಮೇಲೆ ಭೀಮ ಮತ್ತೆ ಮುನ್ನುಗ್ಗಿದ್ದಾನೆ. ಮುನ್ನುಗ್ಬಿಟ್ಟು ಹೇಳ್ತಾ ಇದ್ದಾನೆ, ಲೇ ನಿನ್ನಂಥ ರಾಕ್ಷಸನಿಗೆ ಇಷ್ಟು ದಿವಸ ಈ ಕಾಮ್ಯಕವನ ನಂದೇ ಅಡ್ಡ ಆಗಿತ್ತು ಅಂತಂತೀಯ, ಆಯುಧ ಏನು ಇಲ್ವೇನೋ ನಿನಗೆ? ಈ ಮರದ ತುಂಡೆ ನಿನಗೆ ಆಯುಧನ? ಯಾತಕ್ಕೆ ತಮಾಷೆ ಮಾಡ್ತಾ ಇದ್ದಾನೆ? ಸೆಳೆಗೆ ಸೆಡೆವುದೇ ಭದ್ರ ಮದದಂತಿ. ಒಂದ್ ಬೆತ್ತದ ಕೋಲ್ ತಂದಂಗ್ ತರ್ತಾ ಇದೆಯಲ್ಲೋ ನನಗೆ, ಅದರಿಂದ ನನಗೆ ಏಟ್ ಬೀಳತ್ತನೋ, ಬೆತ್ತದ ಕೋಲು ಆನೆಗೇನಾದ್ರು ಸಾಕಾಗತ್ತನೋ, ಹಾಗೆ ಏನೋ ಒಂದ್ ಮರದ ತುಂಡು ತಗೊಂಬಂದು ಹೊಡಿತೀನಿ ಅಂತೀಯಲ್ಲ, ಇದೆಲ್ಲ ನಮಗೆ ತಾಕತ್ತನೋ? ಒಂದ್ ಕೆಲಸ ಮಾಡು, ನಿನಗೆ ಇಲ್ಲಿ ಯಾವುದು ಆಯುಧ ಇಲ್ಲ, ಪಾಪ ಈ ಕಾಡಲ್ಲಿ ಒಂಟಿಗೆ ನಿನಗೆ ಯಾರು ಆಯುಧ ಕೊಡ್ತಾರೆ? ನಿನಗೆ ಒಳ್ಳೆ ಆಯುಧವನ್ನು ತಂದು ಕೊಡ್ತೀನಿ, ಬಿಲ್ ಕೊಡ್ತೀನಿ, ಬಾಣ ಕೊಡ್ತೀನಿ, ಎಲ್ಲದನ್ನು ತಂದು ನನ್ನ ಜೊತೆಗೆ ಯುದ್ಧ ಮಾಡಪ್ಪ ಅಂತ ಹೇಳ್ಬಿಟ್ಟು ಏನು ಹೋಯ್ದು ಅಂತ ಹಾಗೆ ಹೇಳ್ತಾನೆ. ಒಂದು ಜೋರಾಗಿ ಒಂದು ಏಟ್ ಕೊಟ್ಬಿಟ್ಟು ಹುರಿಯೋ ಹುರಿಯೋ ಅಂತ. ಇದು ಈ ಕವಿಯ ಭಾಷೆಯಲ್ಲಿ ಈ ಯುದ್ಧವನ್ನು ಮಾಡ್ಬೇಕಾದ್ರೆ ಜೋರಾಗಿ ಕೂಗೋದು. ಆ ಕೂಗ್ತಾ ಕೂಗ್ತಾ ಭೀಮ ಬಹಳ ಗಹಗಹಿಸ್ತಾ ಇದ್ದಾನಂತೆ, ಹಾಸ್ಯ ಮಾಡ್ತಾ ಇದ್ದಾನೆ ಅವನನ್ನ. ಈ ರಾಕ್ಷಸನಿಗೆ ಯಾವ ರೀತಿ ಏಟ್ ಹೊಡಿತೀನಿ, ಒಂದು ಆಯುಧ ಇಲ್ಲ, ಒಂದ್ ಸರಿಯಾಗಿ ಯುದ್ಧ ಮಾಡಕ್ ಬರಲ್ಲ, ಬಹಳ ನನ್ನನ್ನು ಅಡ್ಡಗಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನ ಜೊತೆಯಲ್ಲಿ ಭೀಮ ಯುದ್ಧ ಮಾಡ್ತಾ ಇದ್ದಾನೆ.
ಮುರುಕಿಸುವ ಪವನ ಜನ ನೆತ್ತಿಯ ನೆರಗಿದನು. ಬಳಿಕವನ ಹೊಯ್ಲಿನ ಬಿರುಸಿನಯ್ಯನೋ ಸಿಡಿಲ ಶಿಷ್ಯನೋ ವಜ್ರ ಕರಹತಿಯೋ ಕರಗಿದ ಮಯಣಾಮದಿಗಳೆಂದ ಎರೆದ ಕಾಹಿನ ಕರುವೆನಲು ಕುಕ್ಕರಿಸಲು ಅಸುರ ನಿಕ್ಕಿದನು ಚಾಪಲ ಪೇಟದಲ್ಲಿ.
ಇವನು ತನ್ನ ಹೊಡೆತದಿಂದ ಭೀಮ ತಪ್ಪಿಸ್ಕೊಳ್ತಾ ಇದ್ದಾನೆ. ತಪ್ಪಿಸ್ಕೊಳ್ತಾ ಇದ್ದಾಗ ನೋಡ್ಬಿಟ್ಟು ಪವನದನ ನೆತ್ತಿಯ ನೆರಗಿದನು ಅಂತ ನೆತ್ತಿ ಮೇಲೆ ಒಂದು ಏಟ್ ಕೊಟ್ಟನಂತೆ. ಆ ನೆತ್ತಿ ಮೇಲೆ ಏಟ್ ಕೊಟ್ಟ ತಕ್ಷಣ ಭೀಮ ಅವನಿಗಿಂತ ಬಲವಾದಂತಹ ಇನ್ನೊಂದು ಏಟ್ ಕೊಟ್ಟ. ಅದಕ್ಕೆ ಹೇಳ್ತಾ ಇದ್ದಾನೆ, ಹೊಯ್ಲಿನ ಬಿರುಸಿ ನಯ್ಯನು ಅಂತ. ಈಗ ನಾವು ಲೋಕದಲ್ಲಿ ಹೇಳ್ತೀವಿ, ಅಲ್ಲ ನೀನೇನು ಈಗ ಹೇಳ್ತಾ ಇದ್ದ, ಅವರ ಅಪ್ಪ ಅವರ ಅಜ್ಜ ಅಂತಂತಾರಲ್ಲ, ಹೇಗೆ ಹೇಳ್ತಾನೆ, ಹೊಯ್ಲಿನ ಬಿರುಸಿ ನಯ್ಯನು ಅಂತ. ಆ ಅವನು ಆ ಹೊಡೆದ್ನಲ್ಲ, ಹೊಡೆದ ಅಪ್ಪನ ಹೊಡೆತ ಭೀಮ ಹೊಡಿತಾ ಇದ್ದಾನೆ. ಅದಕ್ಕೆ ಹೇಳ್ತಾನೆ, ಸಿಡಿಲ ಶಿಷ್ಯನೋ, ಸಿಡಿಲಿನ ಶಿಷ್ಯನೋ ಅವನು, ಅಥವಾ ವಜ್ರಾಯುಧದ ಒಂದು ಮರಿಯೋ ಅನ್ನೋ ಹಾಗೆ ಆ ವಜ್ರಾಯುಧದ ಏಟಿದಂತೆ, ಸಿಡಿಲಿನ ಏಟಿನಂತೆ ಅವನು ಹೊಡೆತಕ್ಕಿಂತ ಇನ್ನು ಜೋರಾದಂತಹ ಹೊಡೆತನ್ನ ಭೀಮ ಹೊಡೆದಿದ್ದಾನೆ. ಅದಕ್ಕೆ ಕವಿ ಹೇಳ್ತಾ ಇದ್ದಾನೆ, ಒಂದು ಮೇಣದ ಗೊಂಬೆ ಇಟ್ಟಾಗ ಮೇಣದ ಗೊಂಬೆ ಎತ್ತು ಯಾರು ಕೊಟ್ರೆ ಅದೇನಾಗತ್ತೆ, ದೊಬ್ಬನ್ ಮೊಗಚ್ಕೊಳ್ಳುತ್ತೆ. ಹಾಗೆ ಮೇಣದಿಂದ ಮಾಡಂತಹ ಒಂದು ಗೊಂಬೆ ಮಾಡಿದ್ದು ಆ ಗೊಂಬೆ ಹೇಗೆ ದಬ್ಬನ್ ಮೊಗಚ್ಕೊಳ್ಳುತ್ತೋ ಹಾಗೆ ಅವನು ಕುಕ್ಕರಿಸ್ಬಿಟ್ಟ ಆ ರಾಕ್ಷಸ ಅಲ್ಲಿ ಭೀಮನ ಏಟಿಗೆ. ಅಂಥ ಅಸುರನನು ಇಕ್ಕಿದನು ಚಾಪಲ ಚಪೇಟದಲ್ಲಿ. ಆ ಇವನಿಗೆ ಭೀಮ ಒಳ್ಳೆ ವಿಸ್ತಾರವಾದಂತಹ ಅಂಗೈ ಮಾಡ್ಕೊಂಡ್ಬಿಟ್ಟು ಯಪ್ಪ ಅಂತ ಹೇಳಿ ಇನ್ನೊಂದು ಏಟನ್ನ ಭೀಮ ಅವನಿಗೆ ಅಂಗೈಯಿಂದ ಹೊಡಿತಾ ಇದ್ದಾನೆ.
ಡೆಂಡೆಣಿಸಿ ಸುರವೈರಿ ಧಪ್ಪನೆ ದಿಂಡುಗೆಡಲನು ನೀಲಶೈಲದ ದಂಡಿಗಾರನ ದೇಹಗರ್ತದ ರಕ್ತ ನಿರ್ಜರದ ದೊಂಡೆಗರುಳಿನ ಬಾಯ ಜೋಲಿನ ಕುಂಡಳಿತ ಕರ ಜಂಗೆಗಳ ಬಿಡು ಮಂಡೆ ಎದರಿದ ಖಳನ ಕಂಡುದು ಭೂಸುರೌರಾತ. ಆ
ರಾಕ್ಷಸನಿಗೆ ಭೀಮ ಎತ್ತು ಒಂದು ಕೊಟ್ಟನಲ್ಲ, ಡೆಂಡೆಣಿಸ್ಬಿಟ್ಟ ಅಂತ ಆಯಾಸಗೊಂಡ್ಬಿಟ್ಟ, ಸುಸ್ತಾಗ್ಬಿಟ್ಟ, ದಡಗಡ ನಡುಗುಬಿಟ್ಟ. ಅಂತ ಒಂದು ಇದನ್ನು ಆ ಏಟಿಗೆ ದೊಪ್ಪನೆ ದಿಂಡು ಗೆಡೆದನು ಅಂತ ದೊಪ್ಪಂತ ನೆಲದ ಮೇಲೆ ಬಿದ್ದು ಬಿಟ್ಟ. ಬಿದ್ರೆ ನೀಲಶೈಲದ ದಂಡಿಕಾರ ಅಂತ ನೀಲಾಚಲಕ್ಕೆ ಸಮಾನವಾಗಿ ಕಪ್ಪಾಗಿರುವಂತಹ ರಾಕ್ಷಸ ಬಹಳ ಎತ್ತರವಾಗಿದ್ದಾನೆ, ಬಹಳ ದೊಡ್ಡ ಒಂದು ಆಕಾರ. ನೋಡಿದ್ರೆ ನೀಲ ಪರ್ವತವೇ ಬಿದ್ದಂತೆ ಕಾಣ್ತಾ ಇದೆ. ಅವನ ದೇಹ ಗರ್ತ, ಅಲ್ಲಲ್ಲಲ್ಲಿ ಗಾಯವಾಗಿದೆಯಲ್ಲ, ಆ ಗಾಯದಿಂದ ರಕ್ತ ಬುಳು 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 ಸುರಿತಾ ಇದೆ. ಕರುಳುಗಳೆಲ್ಲ ಎಲ್ಲವೂ ಕೂಡ ಸುರುಳಿಗಟ್ಟು ಬಿಟ್ಟಿದೆ, ಬಾಯಿ ಜೋತು ಬಿಟ್ಬಿಟ್ಟಿದೆ, ಕರ ಜಂಘೆಗಳೆಲ್ಲ ಕುಂಡಲಿತವಾಗ್ಬಿಟ್ಟಿದೆ, ಕೈ ಕಾಲು ಎಲ್ಲವೂ ಕೂಡ ಮಡಚ್ಕೊಂಡ್ಬಿಟ್ಟಿದೆ, ಅವನ ಕೂದಲೆಲ್ಲ ಕೆದರಿ ಹೋಗ್ಬಿಟ್ಟಿದೆ. ದೊಬ್ಬ ಅಂತ ಹೇಳಿ ನೆಲದ ಮೇಲೆ ಆ ರಾಕ್ಷಸ ಬಿದ್ದಾಗ ಅಲ್ಲಿದ್ದಂತಹ ಎಲ್ಲ ಪಂಡಿತರು ಪರಿವಾರದವರು ಅವನನ್ನು ನೋಡ್ತಾ ಇದ್ದಾರೆ. ಏನಪ್ಪ ಇಂಥ ರಾಕ್ಷಸನನ್ನ ನೆಲಕ್ಕೆ ಕೆಡಗ್ಬಿಟ್ನಲ್ಲ ಭೀಮ, ಇಂಥ ರಾಕ್ಷಸನ್ನೇ ಚಚ್ಚಿ ಬಿಟ್ನಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ.
ಅರಸ ಹೇಳುವುದೇನು ಹೋರಿದ ನರಗಳಿಗೆ ಕೊಂಡಾಡಿ ಬಳಿಗಿಟ್ಟೊರೆಸಿ ಹುಡಿಯಲಿ ಹೂಳಿದನು ಕಿಮ್ಮೀರ ದಾನವನ ಬೆರೆಸಿತೀ ವಿಪ್ರೌಘವೋ ಈ ಮುನಿವರಿಯರು ಈ ಕಾಮಿನಿಯರು ಈ ನೃಪವರನ ಪರಿಕರವೋ ಈ ಮಹಾಕಾಮ್ಯಕ ವನಾಂತರವಾ.
ಹೇಳ್ತಾ ಇದ್ದಾರೆ ವೈಶಂಪಾಯನರು ಜನಮೇಜಯನಿಗೆ, ಏನು ಹೇಳಿಪ್ಪ ರಾಜ, ಹೋರಿದ ನರಗಳಿಗೆ ಕೊಂಡಾಡಿ ಅಂತ. ಆ ಯುದ್ಧದಲ್ಲಿ ಭೀಮ ಒಂದು ಅರ್ಧ ಗಳಿಗೆ ಕಾಲ ಹೊಗಳ್ತಾ ಹೊಗಳ್ತಾ, ಏನು ಈ ರಾಕ್ಷಸನ ನಿಂದು ಶಕ್ತಿ ಇದೆ ಕಣಯ್ಯ, ನೀನು ಪರಾಕ್ರಮಿ ಕಣಯ್ಯ ಅಂತ ಹೊಗಳೋ ಹಾಗೆ ಅವನ ಜೊತೆಯಲ್ಲಿ ಒಂದು ಅರ್ಧ ಗಂಟೆ ವ್ಯವಹಾರವನ್ನು ಮಾಡ್ದ. ಆಮೇಲೆ ಅವನನ್ನ ಇಟ್ಟೊರಸಿ ಅಂತ ಅವನನ್ನು ಅಲ್ಲೇ ಹೊಡೆದು ಬಿಟ್ಟು ನಾಶ ಮಾಡಿಬಿಟ್ಟಿದ್ದಾನೆ. ಆಮೇಲೆ ಆ ಕಾಡಿನಲ್ಲಿ ಬಿದ್ದಂತಹ ಆ ಮಣ್ಣಿನಲ್ಲೇ ಅವನನ್ನ ಹೂಳು ಬಿಟ್ಟಂತೆ. ಅದಕ್ಕೆ ಹೇಳ್ತಾ ಇದ್ದೆ, ಹುಡಿಯಲ್ಲಿ ಹೂಳಿದನು ಅಂತ. ಅವನು ಇಬ್ರು ಕೂಡ ತುಳಿದಾಟದಲ್ಲಿ ನೆಲವೆಲ್ಲ ಪುಡಿಪುಡಿಯಾಗಿತ್ತಲ್ಲ, ಹಾಗಾಗ್ಬಿಟ್ಟು ಅದೇ ಒಂಥರ ಗುಂಡಿ ತರ ಆಗಿತ್ತು. ಆ ಹೂಳನ್ನೇ ಸ್ವಲ್ಪ ಬಗದು ಬಿಟ್ಟು ಅದರಲ್ಲೇ ಆ ರಾಕ್ಷಸನ್ನ ಹಾಕದ ಮುಚ್ಚಿಬಿಟ್ಟ ಅಂತ. ಅಂದ್ರೆ ಇದೊಂದು ನಮ್ಮ ಎಲ್ಲಾ ಹಿಂದಿನ ಸಂಪ್ರದಾಯವು. ಅಂದ್ರೆ ಅವನು ಸ್ವತಃ ರಾಕ್ಷಸನಾದರೂ ಕೂಡ ಸತ್ತ ಮೇಲೆ ಅವನಿಗೊಂದು ಅಂತ್ಯ ಸಂಸ್ಕಾರ ಅಂತ ಆಗ್ಬೇಕು. ಆ ರಾಕ್ಷಸರಿಗೆ ಹೂಳೋದೇ ಅವರ ಶರೀರಕ್ಕೆ ಅಂತ್ಯ ಸಂಸ್ಕಾರವಂತೆ. ಹಾಗಾಗ್ಬಿಟ್ಟು ರಾಮ ಕಾಡಲ್ಲಿ ವಿರಾಧನನ್ನು ಕೊಂದಾಗಲೂ ಕೂಡ ಅವನ ಶರೀರದ ಬಿದ್ದಂತಹ ರಕ್ತದಿಂದ ನೆಲ ಏನು ಒದ್ದೆಯಾಗಿತ್ತು ಅದನ್ನೇ ಬಗೆದು ಬಿಟ್ಟು ಅಲ್ಲೇ ವಿರಾಧನ ಶರೀರವನ್ನ ಅವನು ಖನನ ಮಾಡಿಬಿಟ್ಟು ಅಲ್ಲೇ ಹೂತ್ ಹಾಕ್ಬಿಟ್ಟ ಅಂತ. ಅದೊಂದು ಸಂಸ್ಕಾರ ಅಂತ. ಅಂದ್ರೆ ಶತ್ರುವಾದರೂ ಕೂಡ ಅವನು ಸತ್ತ ಮೇಲೆ ಅವನಿಗೆ ಒಂದು ಸಂಸ್ಕಾರವಾಗಬೇಕು, ಅದರಿಂದ ಅವನ ಮುಂದಿನ ಗತಿಯಾಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಈ ಕಿಮ್ಮೀರ ರಾಕ್ಷಸನನ್ನ ಭೀಮ ಆ ಧೂಳಿನ ಮಣ್ಣಲ್ಲೇ ಅದನ್ನೇ ಬಗೆದು ಬಿಟ್ಟು ಅಲ್ಲೇ ಹೂಳ್ಬಿಟ್ಟು ಆ ರಾಕ್ಷಸನ ಒಂದು ಶರೀರ ತ್ಯಾಗವಾದ್ಮೇಲೆ ಮುಂದಿನ ವಿಧಿಯನ್ನು ಕೂಡ ಭೀಮನೇ ಮಾಡಿದ್ದಾನೆ. ಯಾಕೆ ಅಂತಂದ್ರೆ ಮರಣಾಂತಾನಿ ವೈರಾಣಿ ಅಂತ. ನಮ್ಮ ವೈರವಲ್ಲ ಶರೀರ ತ್ಯಾಗದವರೆಗೆ, ಶರೀರ ತ್ಯಾಗವಾದ್ಮೇಲೆ ಅದೊಂದು ಶರೀರ, ಆ ಶರೀರವನ್ನು ಒಪ್ಪ ಮಾಡಬೇಕು ಅಂತ ಅದನ್ನು ಒಪ್ಪ ಮಾಡಿಬಿಟ್ಟ. ಆಮೇಲೆ ಭೀಮ ಬಹುಶಃ ಸ್ನಾನಾದಿಗಳನ್ನು ಮುಗಿಸ್ಕೊಂಡಿದ್ದಾನೆ. ಮುಗಿಸ್ಕೊಂಡ್ಮೇಲೆ ಅಲ್ಲಿದ್ದಂತಹ ಪಂಡಿತೋತ್ತಮರು, ಆ ಮುನಿವರಿಯರು, ಆ ಹೆಂಗಸರು ಮತ್ತೆ ಆ ರಾಜನ ಪರಿವಾರದವರು ಎಲ್ಲರೂ ಕೂಡ ಧರ್ಮರಾಜಾದಿಗಳ ಜೊತೆಯಲ್ಲಿ ಕಾಮ್ಯಕ ವನವನ್ನ ಪ್ರವೇಶ ಮಾಡ್ತಾ ಇದೆ.